ನೇತ್ರ, ಹೆಂಗೋ ಆ ಓನರು ತುಂಬಾ ಒಳ್ಳೆಯವರು ಅನ್ಸುತ್ತೆ ಅಲ್ವೇ? ಹಾ ಹ್ಞೂ ಕಣೆ ಗೌರಿ, ತುಂಬಾ ಒಳ್ಳೆಯವರು ಅನ್ಸುತ್ತೆ. ಅದಕ್ಕೆ ಮತ್ತೆ ನಾವು ಏನು ಹೇಳಿದ್ರು ಏನು ತಿರುಗಿಸ್ ಮಾತಾಡಲಿಲ್ಲ, ಆಯ್ತು ನೋಡೋಣ ಅಂತ ಹೇಳಿ ಅಡ್ರೆಸ್ಸು ಫೋನ್ ನಂಬರು ಎಲ್ಲ ಬ- ಕೊಟ್ಟು ಹೋಗವ್ರಿ. ಹಾ, ಇನ್ಮೇಲೆ ನಾವೂನು ಸೂಜಿಗಿಂತನ ದೊಡ್ಡ ಮನೆನೇ ಕಟ್ಟುವುದು ಅಲ್ವೇ? ಹಾ ಹ್ಞೂ, ಅವಳಂತೆ ಒಬ್ಳೆ ಮಾಡ್ತಾ ಇದ್ದಾಳೆ, ನಾವಿಬ್ರಲ್ವಾ, ಸ್ವಲ್ಪ ಜಾಸ್ತಿ ದಿನ ಆಗುತ್ತೆ ಅನ್ಸುತ್ತೆ. ಹಾ, ಅವಳು ಒಬ್ಳೆ ಆಗಿರೋದಕ್ಕೆ ಜಾಸ್ತಿ ಮಾಡೋಕ್ಕಾಗಲ್ಲ. ನಾವು ಒಂದ್ ಸ್ವಲ್ಪ ಜನ ಇಟ್ಕೊಂಡು ಜಾಸ್ತಿ ಜಾಸ್ತಿ ಆರ್ಡರ್ ಕಳ್ಸೋಣ. ಹ್ಞೂ, ಅವಳು ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿದ ಆರ್ಡರ್ ಕಳ್ಸಿ, ನಾವು ಐವತ್ತು ಸಾವಿರ ಲಕ್ಷದ ಆರ್ಡರ್ ತಗೊಂಡು ಕಳ್ಸೋಣ. ಹ್ಞೂ. ಅಯ್ಯೋ ಗೌರಿ, ಬರೀ ಆರ್ಡರ್ ಹಿಡಿಯೋದು ಅಷ್ಟೇ ಅಲ್ಲ, ಮೊದಲು ಕ್ವಾಲಿಟಿ ಚೆನ್ನಾಗಿರ್ಬೇಕು, ಉಪ್ಪಿನಕಾಯಿ ಚೆನ್ನಾಗಿರ್ಬೇಕು, ಟೇಸ್ಟು. ಹ್ಞೂ, ಟೇಸ್ಟ್ ಆಗಿದ್ರೆ ಯಾವಾಗ ಆ ಸೂಜಿ ಉಪ್ಪಿನಕಾಯಿ ತಾಮದೇ ಇಲ್ಲ, ನಮಗೆ ಆರ್ಡರ್ ಕೊಡ್ತಾರೆ ಎಲ್ಲಾನ. ಹ್ಮ್ <laughs> ಹೌದೇನು, ಹಂಗೆ ಮಾಡೋಣ. ಟೇಸ್ಟ್ ಚೆನ್ನಾಗಿದ್ರೆ ನಮಗೆ ಜಾಸ್ತಿ ಆರ್ಡರ್ ಸಿಕ್ಕೇ ಸಿಗುತ್ತೆ. ಹೇ, ನಾವು ಅವಾಗ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು. ಹೌದು, ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ ಸೂಜಿಗೆ ಅವಾಗ. ಬೇಡ ಬಿಡು, ಸಿಟಿ ಬಂದ್ಲು. ಓಹೋ ಹೋ ಏಳ, ಸರಿ ಸರಿ ಬಾ, ಅಲ್ಲಿ ಹೋಗಿ ನಿಮ್ಮ ಅಂತಕ್ಕೆ ಹೋಗಿ ಮಾತಾಡೋಣ, ಇಲ್ದಾರೆ ಮಾತಾಡ್ಕೊಂಡು ಹೋಗೋದು ಬೇಡ. ಏನು ಸೀತಾ, ಗೃಹ ಪ್ರವೇಶಕ್ಕೆ ಹೋಗಿಲ್ವಾ? ನಿನ್ ಕ್ಲೋಸ್ ಫ್ರೆಂಡ್ ಗೃಹ ಪ್ರವೇಶಕ್ಕೆ ಇಲ್ಲೇ ಇದ್ದೀಯಾ? ಅಲ್ಲೇ ಹೋಗಿದ್ದೆ, ಹೋಗಿ ಊಟ ಮಾಡ್ಕೊಂಡು ಈಗ ತಾನೇ ಬರ್ತಾ ಇದ್ದೀನಿ. ಹಾ, ನೀವು ಹೋಗಿದ್ರಾ? ಹ್ಞೂ ಹೋಗಿದ್ವಿ, ಹೋಗಿ ನಾವು ಈಗ ತಾನೇ ಬರ್ತಾ ಇದ್ದೀವಿ. ಹೌದಾ, ನೀವು ಗೃಹ ಪ್ರವೇಶಕ್ಕೆ ಬಂದಿದ್ದು ನಿಜವಾಗ್ಲೂನು? ಅಲ್ಲ, ನಿನ್ ತಿಥಿಗೆ ಬಂದಿದ್ವಿ. ಹಾ, ಕೇಳದ್ ನೋಡಿ ಹೆಂಗ್ ಕೇಳ್ತಾಳೆ. ಏ ಗೌರಿ, ಯಾಕೆ ಹಂಗ್ ಮಾತಾಡ್ತೀಯ? ಸಮಾಧಾನ ಮಾಡ್ಕೊಳ್ಳಿ. ಮತ್ತೆ ಅವಳು ಕೇಳದ್ ನೋಡು, ನಿಜವಾಗ್ಲೂ ಗೃಹ ಪ್ರವೇಶಕ್ಕೆ ಬಂದಿದ್ರಿ ಅಂದ್ರೆ ಏನ್ ಇನ್ನೇನ್ ಗೃಹ ಪ್ರವೇಶಕ್ಕೆ ಬರ್ದೆ ಇನ್ನೇನು ಇವಳು ತಿಥಿಗೆ ಬರಕ್ಕಾಗುತ್ತಾ? ಹಾ, ಅಯ್ಯೋ ನನಗನ್ಸಿದ್ ನಾನು ಕೇಳ್ದೆ, ಎಲ್ಲಾರ್ಗು ಅದೇ ಅನುಮಾನ ಈ ಊರಾಗೆ. ನೀವಿಬ್ರು ಬಂದಿರೋದ್ ನೋಡಿದ್ರೆ, ಅದ್ರಲ್ಲೂ ನೇತ್ರಕ್ಕ ಬಂದಿರೋದ್ ನೋಡಿದ್ರೆ ಏನಕ್ಕೋ ಬೇರೆ ಕಾರಣ ಇರ್ಬೇಕೇನೋ ಅಂತ ಅನ್ಸುತ್ತೆ ಎಲ್ಲಾರ್ಗುನು. ಅದಕ್ಕೆ ಕೇಳ್ದೆ, ಅದಕ್ಕೆ ಯಾಕೆ ಹಂಗಾಡ್ತೀರಾ? ಹಾ, ನನ್ ತಿಥಿ ಮಾಡಲ್ಲ, ನಿಮ್ ತಿಥಿ ಮಾಡ್ತೀರ. ಹೋಗ್ರಿ ಸುಮ್ನೆ ಮಾತಾಡ್ಬೇಡ್ರಿ. <laughs> ಜಾಸ್ತಿ ಮಾತಾಡ್ ಕಲ್ತಿದ್ಯಾ ಕಣೆ ನೀನು. ಹಾ, ಇದು ಜಾಸ್ತಿ ದಿನ ನಡೆಯಲ್ಲ. ನಿಮ್ಮನ್ನ ಯಾರನ್ನು ಮಾತಾಡ್ತಾ ಇಲ್ಲ ನಾನು, ನಾನು ಕೇಳಿದ್ದು ನೇತ್ರಕ್ಕನ್ನ. ಹಾ, ಹಂಗೆಲ್ಲ ಏನು ಇಲ್ಲ ಕಣೆ ಸೀತಾ, ನಾವು ನಮಗೂ ಗೊತ್ತಿದೆ ನಮ್ಮ ನಾದಿನಿ ಗೃಹ ಪ್ರವೇಶ ಅಂತ ಹೇಳಿ ಬಂದಿದೀವಿ. ಗೌರಿನೂ ಹಂಗೂ ಬರಲ್ಲ, ಕೆಲಸ ಇದಾವೆ ಅಂದ್ಲು, ಇನ್ನೇನ್ ಮಾಡೋದು, ಕರ್ದೋಗಿದಾರಲ್ಲ ಬಲವಂತ ಮಾಡಿ ಅಂತನ ಬಂದ್ವಿ. ಮಾತಾಡ್ಸ್ಕೊಂಡು ಹೋದಂಗೂ ಆಗುತ್ತೆ, ಅವ್ರ ಮನೆ ನೋಡ್ದಂಗೂ ಆಗುತ್ತೆ, ಅವ್ರ ಮನೆ ಗೃಹ ಪ್ರವೇಶನೂ ಮಾಡ್ದಂಗ ಆಗುತ್ತೆ ಅಂತ ಬಂದ್ವಿ ಅಷ್ಟೇನೆ. ಹಾ, ಅನುಮಾನ ಏನ್ ಬೇಕಾಗಿಲ್ಲ. ಮಾರೇ ನೇತ್ರ, ಇವಳ ಹತ್ರ ಏನು ಏನ್ ಇವಳಿಗೆ ಯಾಕೋ ವರದಿ ಒಪ್ಪಿಸ್ಬೇಕು? ಏನ್ ಇವಳೇನೇನು ಏನ್ ನಮ್ಗೇನು ಯಜಮಾನಿನ? ಅವಳು ನಂಬಿದ್ರೆ ನಂಬಿ, ಬಿಟ್ರೆ ಬಿಡ್ಲಿ, ನಮ್ಗೇನಾಗ್ಬೇಕಾಗೈತೆ? ನಡಿ ಹೋಗಣ ಸುಮ್ನೆ. ನಾನೇನ್ ಇವ್ರನ್ನ ಮಾತಾಡ್ಸಿದ್ನೆ ನಮ್ಮಂಗೆ ಹೆಂಗ್ ಸಿಟ್ಟಾಗದ್ ನೋಡು. ತಿಥಿಗಂತ ತಿಥಿಗೆ, ನನ್ ತಿಥಿ ಅಲ್ಲ ನಿಮ್ ತಿಥಿ ಮಾಡ್ಬೇಕು ಮೊದ್ಲು. ಹಾ, ಯಾರ್ ಜೊತೆಗೆ ಬಂದ್ರಲ್ಲ ಬಂಗಾರಿ, ನಿಮ್ಮ ಅಮ್ಮ ಬರ್ಲಿಲ್ವೇ? ಹಾ, ಸಂದಿನ ಆತಪ್ಪ ನಮ್ಮ ಮೊಮ್ಮಕ್ಳು ನೋಡಿ. ತಾತ ಎಲ್ಲಿಗೆ ಹೋಗೈತಪ್ಪ? ಹಾ, ತಾತ ಬಂದಾಗ ನಿಮಗೆ ಚಾಕ್ಲೇಟು ಬ್ರೆಡ್ಡು ಬಿಸ್ಕತ್ತು ಎಲ್ಲ ತಂದ್ಕೊಡು ಅಂತನ ಹೇಳ್ತೀನಿ. ಹಾ.
ಹ್ಞೂ ಅಜ್ಜಿ, ಚಾಕಿ ಚಾಕಿ ಬೇಕು ನನಗೆ. ಹ್ಞೂ ಸರಿ, ನಿಮ್ ತಾತ ಬರ್ಲಿ, ತಾಂಬರುತ್ತೆ ಕೊಡ್ತೀನಿ. ಹಾ ತಿಂಬಿವೆಂತೆ. ಯಾರ ಜೊತೆ ಬಂದಿರಿ ನೀವು ಇಲ್ಲಿಗೆ? ಹಾ ಪದ್ದು ಪದ್ದು ಆಂಟಿ. ಓ ಪದ್ದು ಆಂಟಿ ಕರ್ಕೊಂಬಂದ್ಲಾ? ಎಲ್ಲಿ ಮತ್ತೆ ಅವಳು? ಹಾ ಏ ಪದ್ದು, ನೀನ್ ಕರ್ಕೊಂಬಂದೇನೆ? ಹ್ಞೂ ಕಣಮ್ಮ, ನಾನು ಉಂಡೆ, ಇವರು ಉಂಡ್ರು. ಬಾ ಅಜ್ಜಿ ಅಂತ ಹೋಗೋಣ, ಅಜ್ಜಿ ಐತೆ ಮಾತಾಡ್ಸಿರಿ ಅಂತ ಅಂತಂದೆ, ಕರ್ಕೊಂಬಂದೆ. ಹ್ಞೂ ಬಂದ್ರು ನನ್ ಜೊತೆಗೆ ಅಕ್ಕಯ್ಯ. ಇನ್ನ ಎಲ್ಲ ಮನೆ ನೋಡ್ತೀನಿ ಅಂತ ಹೋಗಿದ್ಲು. ನಾನು ಉಂಡು ಇವರು ಉಂಡ್ರು, ಕರ್ಕೊಂಡ್ ಬಂದೆ. ಹಾ ಹೌದಾ, ಸರಿ ಸರಿ ಆಯ್ತು, ಚೆನ್ನಾಗಿ ಉಂಡು ಬಂದ. ಹ್ಞೂನಮ್ಮ, ಒಬ್ಬಟ್ಟು ಪಾಯಸ ಬೂಂದಿ ಎಲ್ಲ ಮಾಡಿದ್ರು. ಹಾ ಎಷ್ಟ್ ಚೆನ್ನಾಗಿತ್ತು, ಎಲ್ಲಾರು ಬಂದಿದ್ರು ಕಣಮ್ಮ ನಮ್ಮೂರಾಗೆ, ನೀನೇ ಬಂದಿರ್ಲಿಲ್ಲ. ಹಾ ಮುನ್ ಹೋಗಿ ಇವಳೊಂದೀಟ್ ಕೇಳಿದ್ರೆ ಸಾಕು, ಹಂಗೇನೆ ತಿಂಬೋದು ಅಂದ್ರೆ ಸಾಕು, ಅದ್ ಮಾಡಿದ್ರು ಇದ್ ಮಾಡಿದ್ರು, ನಿನಗ್ ಸಿಗಲಿಲ್ಲ, ನೀನ್ ಬರ್ಲಿಲ್ಲ ಅಂತ ಇದೇ ಹೇಳೋದಾಯ್ತು. ಹಾ ಸುಮ್ಮನೆ ಹೋಗು ನೀನು. ಆತು ಬಿಡು, ಹೋಗ್ತೀನಿ. ಇವ್ರನ್ನ ಇಲ್ಲಿ ಬಿಟ್ಟು ಹೋಗೋಣ ಅಂತ ಬಂದೆ. ನೀನ್ ಹೇಳಿದ್ದಲ್ಲ ಅಮ್ಮ ನೀನು ಪಾಪನ ಸಿಕ್ಕಿರೆ ಕರ್ಕಂಬ ಅಂತ, ಅದಕ್ಕೆ ಕರ್ಕೊಂಬಂದೆ. ಹಾ ನಾನು ಹೋಗ್ತೀನಿ ಅಮ್ಮ ಅಲ್ಲಿಗೇನೆ. ಆತು ಹೋಗಮ್ಮ, ನಿನ್ನ ನಾವಿಲ್ಲಿ ಕಟ್ಟಾಕಕ್ಕಾಗಲ್ಲ. ಹ್ಮ್ ನಿನಗೆ ಎಷ್ಟು ಹೇಳಿರೋ ಅಷ್ಟೇನೆ, ಹೋಗು ಎಲ್ಗಾದ್ರೂ ಹೋಗ್ ಬಾ. ರಾತ್ರಿಗೆ ಕೊನೆಗೆ ಮನೆಗೆ ಬಂದು ಮನಿಕೆ ಅಷ್ಟೇನೆ. ಹಾ ಹ್ಮ್ ನೋಡು, ನಾನು ಬೈತಾ ಇದ್ದೀನಿ, ಅದಕ್ಕೆ ಏನು ಅರ್ಥನೇ ಆಗ್ಲಿಲ್ಲ. ಸುಮ್ಮನೆ ಹೋತು ಹೋಗು ಅಂದ್ರೆ. ಹಾ ಹೇಳತ್ತ ಏನ್ ಪಿಳ್ಳೆನೋ ಏನ್ ಕತ್ತೆ, ಇದಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಏನೋ. ನೇತ್ರ ಮೇಲ್ಗೋದ್ಲು ನೇತ್ರ. ಹಾ ಬರ್ತೀನಿ ಅಂತ ಹೇಳ್ತಾ ಇದ್ಲಲ್ಲ, ಹೋಗಿ ಒಬ್ದಂಗೆ ಅವ್ರು ಯಾರನ್ನ ನೋಡ್ಕೊಂಬತ್ತೀನಿ ಉಪ್ಪಿನಕಾಯಿ ಹಾಡು ತಗೊಂಡು ಅಂತನ. ಯಾವಾಗ ಬರ್ತಾಳೋ ಏನೋ. ಓ ಇವ್ರು ಇಲ್ಲಿದಾರಾ? ಯಾರ ಜೊತೆ ಬಂದ್ರಮ್ಮ ಇವರಿಬ್ರು? ಅವ್ರ ಆಂಟಿ ಜೊತೆ ಬಂದ್ರು. ಪದ್ದು ಬಂದ್ಲು, ಕರ್ಕೊಂಬಂದ್ಲು. ನಾನೇ ಹೇಳಿದ್ದೆ ಅಲ್ಲೆಲ್ಲ ಹುಡುಗರಿದ್ರೆ ಕರ್ಕೊಂಬರಮ್ಮ ನೋಡ್ಬೇಕು, ಬರ್ಲೇ ಇಲ್ಲ ಇಲ್ಲಿಗೆ, ಅರಮ್ಮನು ಕರ್ಕೊಂಬರ್ಲಿಲ್ಲ ಅಂತನ ಅವಳೇ ಕರ್ಕೊಂಬಂದ್ಲು. ಹಾ ನೀವು ಹೋಗಿದ್ ಕೆಲಸ ಆಯ್ತಾ? ಯಾರು ಸಿಕ್ಕಿದ್ರ ಅವ್ನು? ಯಾರು ಉಪ್ಪಿನಕಾಯಿ ಮಾಡೋನು ಫ್ಯಾಕ್ಟ್ರಿನ ಯಾರು? ಹಾ ನೋಡ್ಕೊಂಬತ್ತಿ ಅಂತ ಹೋಗಿದ್ರಲ್ಲ? ಹೂನಮ್ಮ ನೋಡ್ಕೊಂಬಂದ್ವಿ, ಸಿಕ್ಕಿದ್ರು. ಹಾ ಹೌದಾ? ಹಾ ಇಲ್ಲ, ನಾನು ಬೇರೆ ಕಡೆಗೆ ಒಂದ್ ಸೈಡಿಗೆ ಕರ್ಕೊಂಡೋಗಿ ಮಾತಾಡ್ಬೇಕಾಗಿತ್ತು. ಏನಂದ್ರು? ಹಾ ನಾವು ಉಪ್ಪಿನಕಾಯಿ ಮಾಡ್ತೀವಿ, ನಾವು ಅವಳಿಗಿನ್ನ ಚೆನ್ನಾಗಿ ಮಾಡ್ತೀವಿ, ನಮಗೆ ಕೊಡ್ರಿ, ಜಾಸ್ತಿ ಆರ್ಡರ್ನ ಮಾಡ್ಕೊಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಹೇಳಿರಾ? ಹೂನಮ್ಮ ಕೊಟ್ಟಿದ್ದಾರೆ. ಹಾ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ. ನಾವೇ ಒಂದ್ಸಲ ಹೋಗಿ ಆಫೀಸ್ ಹತ್ರ ಮಾತಾಡ್ಕೊಂಬರ್ಬೇಕು. ಅವ್ರಿಗೂ ಒಂದ್ಸಲ ಹೇಳಿದ್ರೆ ಬಂದು ನಮ್ಮೂರಾಗೆ ನಾವು ಮಾಡೋ ಉಪ್ಪಿನಕಾಯಿ ಎಲ್ಲ ಜನಗಳು ಎಲ್ಲಾನು ಕೇಳ್ತಾರೆ, ಹೆಂಗ್ ಮಾಡ್ತಾರೆ ಏನು ಎತ್ತ ಅಂತನ. ಅವ್ರಿಗೆ ಏನಾನ ಇಷ್ಟ ಆದ್ರೆ ನಮಗೂ ಆರ್ಡರ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ಹಾ ನಾವು ಒಂದ್ ಅಲ್ಲೇ ಹಳ್ಳಿ ಕಟ್ಟೆ ಐತಲ್ಲ, ಅಲ್ಲಿ ಕರ್ಕೊಂಡೋಗಿ ಮಾತಾಡಿದ್ವಿ ಅವ್ರ ಹತ್ರ. ತುಂಬಾ ಒಳ್ಳೆಯವರಮ್ಮ. ಹಾ ಹೌದಾ? ಸದ್ಯ ಹೋಗಿದ್ ಕೆಲ್ಸ ಬಂದಿದ್ ಕೆಲ್ಸ ಎಲ್ಲ ಆಯ್ತಲ್ಲ. ನನಗೆ ಸಿಟ್ಟು ಬಂದಿತ್ತು, ನೀನು ಗೃಹ ಪ್ರವೇಶಕ್ಕೆ ಬಂದಿದ್ದೀನಿ ಅಂತ ಕೇಳ್ಬಿಟ್ಟು. ಹೆಂಗೋ ಈ ಕೆಲ್ಸಕ್ಕೆ ಬಂದಿದ್ಯಲ್ಲ, ಈ ಕೆಲ್ಸನಾದ್ರೂ ಸರಿಯಾಗಿ ಆಯ್ತಲ್ಲ. ಹಾ ಯಾರಿಗೂ ಅನುಮಾನ ಬರ್ಲಿಲ್ವಾ ಅಲ್ಲಿ? ಅನುಮಾನ ಬಂತೋ ಏನೋ ಕಾಂತ ಇದ್ದ, ಆದ್ರೂ ನಾವು ಅವನ ಹತ್ರ ಏನು ಹೇಳಿಲ್ಲ, ಏನೋ ಮಾತಾಡ್ಬೇಕು ಅವ್ರ ಹತ್ರ ಅಂತ ಹೇಳಿ ಅವ್ರನ್ನೇ ಸರ್ನ ಕರ್ಕೊಂಡೋದ್ವಿ ಆ ಕಡೆಗೆ. ಹಾ ಎಲ್ಲ ಊಟ ಮಾಡ್ತಾ ಇದ್ರು, ನಾವೇನು ಊಟ ಮಾಡ್ಲಿಲ್ಲ, ಏನೂ ಇಲ್ಲ. ಅವ್ರ ಮನೆಗೆ ಹೋದ್ವಿ, ಅಲ್ಲಿ ಆ ಸೂಜಿನ ಮಾತಾಡ್ಸ್ಕೊಂಡ್ವಿ, ದೇವ್ರಿಗೆ ಕೈ ಮುಗಿದ್ವಿ, ಅದೇ ಬಂದ್ವಿ. ಆ ಓನರು ಊಟದ ಹತ್ರ ಇದ್ದಾರೆ ಅಂತ ಗೊತ್ತಾಯ್ತಾ, ಅಲ್ಲಿಗೆ ಹೋದ್ವಿ. ಹೆಂಗೋ ಅವ್ರದ್ದು ಊಟ ಆಗಿತ್ತು, ಬಂದ್ರು, ಮಾತಾಡ್ಸಿದ್ವಿ. ಆಮೇಲೆ ಕರ್ಕೊಂಡೋಗಿ ಎಲ್ಲ ಹೇಳಿದ್ವಿ, ಹಿಂಗೆ ಹಿಂಗೆ ಸರ್ ನಾವು ಮಾಡ್ತೀವಿ, ನಾವಿಬ್ರು ಸೇರ್ಕೊಂಡು ಉಪ್ಪಿನಕಾಯಿನ ಅಂತಾನ, ಅದಕ್ಕೆ ನೋಡೋಣ ಅಂತ ಹೇಳಿದಾರಮ್ಮ. ಹ್ಮ್ ಹೌದಾ? ಹೆಂಗೋ ಬಿಡಮ್ಮ, ನೀವು ಬಂದಿದ್ದ ಕೆಲ್ಸನ ಮುಗಿಸ್ಕೊಂಡ್ರಲ್ಲ. ಹ್ಮ್ ಬರಿ ಬಾ ಕುಕ್ಕ ಬಾ.
ಅದ್ ಸರಿ, ಅಲ್ಲೆಲ್ಲಾದ್ರೂ ನಿಮ್ಮ ಅಪ್ಪ ಇತ್ತೇನಮ್ಮ? ಅಪ್ಪಯ್ಯನ ಅಲ್ಲೆಲ್ಲ ಊಟದ ಹಾಲ್ನಾಗ ಇತ್ತೇನಮ್ಮ, ನಾವು ನೋಡ್ಲಿಲ್ಲ ಕಣಮ್ಮ, ನಾವು ಊಟಕ್ಕೆ ಹೋಗ್ಲೇ ಇಲ್ಲ. ಹಾ, ಹಂಗೋ ಅವ್ನ್ ಕಾಂತಾಂಬನು ಬರೀ ಊಟ ಮಾಡ್ಕೊಂಡು ಹೋಗಿರಂತೆ ಊಟ ಮಾಡ್ಕೊಂಡು ಹೋಗಿರಂತೆ ಅಂದ. ನಾವು ಬರ್ತೀವಿ ಅವ್ರ ಹತ್ರ ಮಾತಾಡ್ಬೇಕು ಅಂತ ಹೇಳಿ ಹೋಗಿ ಮಾತಾಡ್ಕೊಂಡು ಅದೇ ಸೀದಾ ಬಂದ್ವಿ. ಊಟಕ್ಕೆ ಹೋಗ್ಲಿಲ್ಲ ಏನೂ ಇಲ್ಲ. ಹಾ, ನಾವೇನೇನು ಊಟಕ್ಕೆ ಬಂದಿದೀವ ಈ ಮನೆಗೆ, ನಮ್ ಕೆಲಸ ಆಯ್ತು, ಅದಕ್ಕೆ ನಾವು ಮುಗಿಸ್ಕೊಂಡು ಸೀದಾ ಬಂದ್ಬಿಟ್ವಿ. ಹಾ ಅಲ್ಲಮ್ಮ, ಅಪ್ಪಯ್ಯಗೂ ನೀವು ಹೇಳ್ಬೇಕಾಯ್ತು, ನೀನು ಹೋಗ್ಬೇಡ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಅಂತಾನ. ಹ್ಮ್ ನಾನೇನ ಹಂಗೆ ಹೇಳಿದ್ರೆ ಅವಳು ನನ್ನ ಹೆಂಡ್ತೀನಿ, ಅವರು ನನ್ನ ಮಕ್ಕಳೇನೆ, ಅದು ನಮ್ಮ ಮನೇನೆ, ಹಂಗೆ ಹಿಂಗೆ ಅವ್ರ ಆಸ್ತಿ ಭಾಗ ಕೇಳ್ತಾರೆ ಅಂತಾನ ನಿಮ್ಮ ಅಪ್ಪಯ್ಯ ಭಾಷಣ ಬಿಗಿತಾನೆ. ಅದಕ್ಕೆ ನಾನು ಹೋಗು ಅಂತಾನು ಹೇಳಿಲ್ಲ, ಹೋಗ್ಬೇಡ ಅಂತಾನು ಹೇಳಿಲ್ಲ. ಹೋಗಲ್ವೇನೋ ಅಂತ ಅನ್ಕೊಂಡಿದ್ದೆ, ಅವನೇ ಆತಕ್ ಬಿಟ್ಟಾನ. ಹಾ, ನಿಮ್ಮಪ್ಪಯ್ಯ ಪ್ರೀತಿ ಹೆಂಡ್ತಿ ಅಲ್ವಾ ಅವಳು ದೇವಿ, ಅದಕ್ಕೆ ಹೋಗವನಿ, ಹೋಗ್ಲಿ ಬಿಡು ಏನಂತೆ. ಅಲ್ಲ ಕಂಡೆ ಕಳಕಯ್ಯ, ಏನೋ ಅವರು ಆಸ್ತಿ ಭಾಗ ಕೇಳ್ತಾ ಇದ್ರಂತೆ, ಏನಾಯ್ತು? ಆ ಕೇಳ್ತಾಳ ಅವಳು, ಕೊಡ್ತಾರೇನೋ ಅಂತ ನಾ ಎದ್ರಸಕ್ ನೋಡಿಳು. ನಾವ್ ಯಾವಾಗ ಜುಮ್ ಅಂಬ್ಲಿಲ್ವೋ, ಇವಾಗ ಸುಮ್ನ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ಯಾಳ ಅವಳು. ಹಾ, ನನ್ನ ಹತ್ರ ಅವಳಾಟ ನಡೆಯಲ್ಲ, ಸುಮ್ಮನೆ ಎದುರಿಸಿದ್ಬಿಟ್ಟ ತಕ್ಷಣ ಎದ್ರಕೊಂಡು ಕೊಟ್ಬಿಡ್ತೀವಿ ಅಂತ ತಿಳ್ಕೊಂಡು ಬಿಟ್ಟವಳೆ ಆ ದೇವಿ. ಹಾ, ಅವಾಗ ಮಾತಾಡಿದ್ದೇನೆ, ತಿರ್ಗೇನ್ ಕೇಳಕ್ಕೂ ಹೋಗಿಲ್ಲ ಹೇಳಕ್ಕೂ ಹೋಗಿಲ್ಲ. ಏನ ನನ್ನ ತಿರ್ಗೇನ ಬಂದ್ರೆ ಏನೂ ಇಲ್ಲ, ಕಾಲ್ ಮುರಿದ್ ಕೈ ಕೊಟ್ಬಿಡ್ತೀನಿ ಆ ದೇವಿಗೆ, ನನ್ ಮುಂದೆ ಅವಳಾಟ ನಡೆಯಲ್ಲ. ಹಾ ಹೌದು, ಮತ್ತೆ ನಿನ್ ಮುಂದೆ ಯಾರ್ ನಿಲ್ಲಕ್ಕಾಗತ್ತೆ ಬಿಡಮ್ಮ. ಹಾ, ಎದ್ರಕೊಂಡು ಸುಮ್ನಾಗ್ಯಾರ ಅದಕ್ಕೇನೆ ಮನೆ ಮೇಲೆ ಮನೆಗಿನ ಕಟ್ಟೋದನು ನಿಲ್ಸ್ಬಿಟ್ಟಾರು ಅಂತನ ಎದ್ರಕೊಂಡೆ ಹೇಳೆ ಅಯ್ಯಮ್ಮ ದೇವಮ್ಮ. ಹಾ, ನಾನಿವಾಗ ಹೋಗಿರೋದ್ಕೆ ಅವ್ರಿಗೆಲ್ಲರಿಗೂ ಖುಷಿ ಆಗ್ಬಿಟ್ಟೈತೆ, ಹೆಂಗೋ ನೇತ್ರ ಬಂದ್ಲಲ್ಲ ನೇತ್ರ ಬಂದ್ಲಲ್ಲ ಅಂತಾನ. ಹಾ, ಮಾತಾಡ್ಸಿಲ್ಲ ನಿನ್ನ? ಹ್ಞೂ ಮಾತಾಡ್ಸಿಲ್ಲ ಅಯ್ಯಮ್ಮ, ನಾನೇನ್ ಮಾತಾಡ್ಲಿಲ್ಲ. ಸೂಜಿನೊಬ್ಬಳು ಮಾತಾಡ್ಸ್ಕೊಂಡು ಒಳಕ್ ಹೋದ್ವಿ, ಹಿಂಗೆ ಪೂಜೆ ಮಾಡಿದ್ವಿ, ಪ್ರಸಾದ ಇಸ್ಕೊಂಡು ಅದೇ ಬಂದಿದ್ದೆ ಅಷ್ಟೇನೆ. ಹಾ, ನಾವೇನೇನ್ ಜಾಸ್ತಿ ಹೊತ್ತು ಇರ್ಲೂ ಇಲ್ಲ. ಮನೆ ನೋಡು ಅಂತಂದ್ಲು ಸೂಜಿ, ಬೇಡಮ್ಮ ಇಂಥ ಮನೆಗಳ ಎಷ್ಟೋ ನೋಡಿದೀವಿ, ಎಲ್ಲ ಮನೇನು ಒಂದೇ ತರನೇ ಇರ್ತವೆ ಅಂತ ಹೇಳಿ ಅದೇ ಬಂದೆ. ಹಾ, ನಾನು ಹೋಗಿರೋ ಉದ್ದೇಶನೇ ಬೇರೆ ಅಲ್ಲ, ಅವ್ರಿಗೇನ್ ಗೊತ್ತಾಗ್ಬೇಕು ಹೇಳು. ಅಯ್ಯಮ್ಮನು ಮಾತಾಡ್ಸೇಳು, ನಮ್ಮ ಅಜ್ಜಿನೂ ಇತ್ತು, ಅದು ಏನೇನೋ ಮಾತಾಡ್ತಿತ್ತು, ನಾನು ಅದ್ರ ಯಾಕೆ ಸುಮ್ಮನೆ ಅಂತಾನ ಹ್ಞೂ ಅಂತ ಹೇಳಿ ಅಲ್ಕಿಸ್ತು, ಅದೇ ಬಂದೆ. ಹಾ, ಒಳ್ಳೆ ಕೆಲಸ ಮಾಡಿದ್ರೆ ಬಿಡ್ರಿ, ಹೆಂಗೋ ಅತ್ಲಾಗೆ ನಿಮ್ಗೂ ಒಳ್ಳೊಳ್ಳೆ ಆರ್ಡರ್ ಸಿಕ್ಕಿದೆ ಉಪ್ಪಿನಕಾಯಿನ ಚೆನ್ನಾಗಿ ಸಂಪಾದನೆ ಮಾಡ್ರಿ. ಹಾ, ಅವಳಿಗಿಂತ ನೀವಿಬ್ರು ಏನ್ ಕಮ್ಮಿ ಇಲ್ಲ ಅಂತ ನಾ ತೋರಿಸ್ರಿ ಹೇಳ್ತೀನಿ. ನೀವಿಬ್ರು ಇದ್ದೀರ, ಅವಳಿನ ಒಬ್ಳೆ ಇದ್ದಾಳ ಸೂಜಿ. ಹಾ, ಅವಳಿಗೆ ಅಷ್ಟಿರ್ಬೇಡ ಇರ್ಬೇಕಂದಾಗ ನಿಮ್ಗೆ ಎಷ್ಟಿರ್ಬೇಡ ಹೇಳು. ಹಾ ಹೌದಮ್ಮ, ನಮಗೂ ಅದೇ ಇರೋದು ಮನಸ್ನಾಗೆ. ಊಟ ಮಾಡಿಲ್ಲ ಅಂತೀರಾ? ಊಟ ಮಾಡ್ರಿ. ಏ ಬಿಡಮ್ಮ, ಊಟ ಏನ್ ಬೇಡ, ಮಜ್ಜಿಗೆ ಗಿಜ್ಜಿಗೆ ಏನಾನ ಇದ್ರೆ ತಾಂಬ ಹೋಗು. ಓ ಗುಲಾಬಿ ಬಂದೇನಿ, ಗೃಹ ಪ್ರವೇಶಕ್ಕೆ ಹೋಗಿ ಊಟ ಮಾಡ್ಕೊಂಡ್ ಬಂದ? ಇಲ್ಲ ಅಮ್ಮೋರೆ, ಹೋಗ್ಲಿಲ್ಲ. ಯಾಕೆ ಸುಳ್ಳು ಹೇಳ್ತೀಯಾ? ಹೋಗಿ ಉಂಡು ಬಂದಿದ್ಯಾ ಗನ್ವಾದಂಗೆ. ಹಾ, ನನ್ಗೆ ಸುಳ್ಳು ಹೇಳ್ಬೇಡ, ನಾನೇನ್ ಬೈಯಲ್ಲ, ಹೋಗು. ಏ ನೀನೇನ್ ಈ ಮನೆಗೆ ಸೇರ್ದವಳ ಅಲ್ಲ ತಾನೆ, ಹೋದ್ರೆ ನನಗೇನ್ ಬೇಜಾರೇನೂ ಇಲ್ಲ. ಹಾ, ಹೇಳಿ ಅಮ್ಮೋರೆ, ಏನ್ ತರ್ಲಿ ಇವ್ರಿಗೆ? ಹೋಗಿ ಮಜ್ಜಿಗೆ ಇದಾವೆ, ಮಜ್ಜಿಗೆ ಒಂದಿಷ್ಟು ಮಸಾಲೆ ಹಾಕೊಂಡು ಉಪ್ಪು ಹಾಕೊಂಡು ಇವರಿಬ್ರಿಗೂ ತಂದ್ಕೊಡು ಒಂದಿಷ್ಟ, ಹೋಗು. ಸರಿ ಅಮ್ಮೋರೆ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.